ಆತ್ ಮುಗ್ಯಾಕ ಬಂದೈತಿ, ನೀ ಬಡ್ಕೋಬೇಡ ಹಿಂಗ ದೋಸ್ತ. ಮೊದಲು ನನ್ನ ಹಾಲು ಚೆಲ್ಲಿದಿ, ಅದ್ರ ರೊಕ್ಕ ಎಟ್ಟಾಗ ತಟ್ಟ ಕೊಟ್ಟು ಸುಮ್ಮ ಹೋಗು.
ಹೌದಲ್ಲ?
ಹಾ.
ನಿನ್ನ ಹಾಲು ಚೆಲ್ಲವಲ್ಲ?
ಹೌದ.
ನಿನ್ನ ಹಾಲಿನ ಬಿಲ್ ಒಂದ ಯಾಕೆ?
ಹಾ.
ನಿನ್ನ ಹಾಲಿನಂತ ಮನುಷ್ಯನ ಬಿಲ್ಲು ಕೊಡ್ತೇನೆ.
ಹ್ಮ್.
ನಾನು ಈ ಊರ ಬೈರೇಗೌಡ ಅದಾನಲ್ಲ?
ನೀನು ಈ ಊರು ಹಾ, ಅದಾರ ಬಿಡು.
ಅದಾನಲ್ಲ?
ಅದಾರ. ಏನಂತ ಗೊತ್ತೈತಿ.
ಗೊತ್ತೈತೋ ಇಲ್ಲ? ಅವನ ರೈತ ಬಂಟ ಸಂಗು ಮಾಮ ಅಂತ ಹೇಳ. ನಿನ್ನ ಹಾಲಿನ ರೇಟ್ ಏನಾಗತ್ತಂತ ಹೇಳ.
ಬಪ್ಪರ ರಾಜ.
ಹಾ.
ಹಿಂಗೈತಿ ಇದ್ರ ಮಜ.
ಈಗ ಬಂತು ದಾರಿಗೆ.
ಅಲ್ಲ, ಈ ಬಂಗಾರ ಬಳ್ಳಿ ರಾಣಿ ಮೊದಲ ದಾರಿ ಬಿಡ.
ಹಾ. ಬಾಯ್ ನಿಂದ್ರು ನನ್ನ ಬಂಗಾರಿ.
ಯಾಕ?
ಹಿಂಗ ಹೋಗಬೇಡ ಹುಡುಗಿ, ನೀ ಮಾತಿನ್ಯಾಗ ಮನಿ ಕಟ್ಟೆ.
ಸಣ್ಣ. ಹಾ.
ನಾವಿಬ್ರು ಇರೋನಲ್ಲೇ ಮನಿ ಕಟ್ಟೆ. ನಾ ಹಾಕಿನ್ಲೇ ಹುಡುಗಿ ಈಗ ನಿನ್ನ ಮನಸ್ಸು ಕಟ್ಟೆ. ಮುಂದೊಂದ್ ದಿನ ಎಲ್ಲರ ಮಾತಾಡೋಣ ಅಂತ ನಮ್ಮ ಪ್ಯಾರ್ಗಳ್ದಾಗ ಗಟ್ಟಿ ಮುಟ್ಟೆ. ಈಗ ಹಾಡು ಬಾರೆ ನನ್ನ ಚೋರೆ ನನ್ನದೇ ಮುಟ್ಟೆ.
ಕಟ್ಟಿ ಹಾಕಿದಿ ನೀ ನನ್ನ ಮನಸ್ಸು.
ವಾ ವಾ.
ಇಂದಿನಿಂದ ಈ ನನ್ನ ಬಂಗಾರ ಬೆಳರು ನೀ ಎನಸು.
ವಾ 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 ವಾ.
ದೋಸ್ತ, ಹಾಡುತ್ತ ಕುಣಿ ಕುಣಿದು ನನ್ನ ಮನ ತಣಿಸು.
ವಾ. ವಾ.
ಮಾವ.
ಅಣ್ಣ.
ಜೈ ಅರ್ಸಬೆ.
ಜಾಡಸ್.
ಹೊಡೆ ಅವನೊಳಗೆ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಸುಳ್ಗೋಡ ನಮ್ಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಕಾಲೇಜ ತುಂಬ ಓಡಾಡಿ ಹೇಳುತ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಯಾಗಿ ಒಂಟಿದಿ ಮಂಗಳವಾರ ದಿವಸ ಕರಿಯಕ್ಕೆ ಏನಂತ? ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮಣ್ಣ ಗಂಡನೋವ.
ಆಂಟಿ ಲವರ್ ಅಂತ.
ಅಣ್ಣ ವಿಡಿಯೋ ಮಾಡಕತ್ತಾನ. ಜಾರ್ಸೋ ಜಾರ್ಸೋ.
ಹೌದಾ?